ಅವರ ಜೊತೆ ನಮ್ಮ ಎಲ್ಲ ಕೌಂಟರ್ ಅಂದ್ರೆ.
ಪಿಲಿಕುಳ ನಿಸರ್ಗಧಾಮದಲ್ಲಿ ವರ್ಷಂಪ್ರತಿಯಂತೆ ಈ ವರ್ಷವೂ ಇವತ್ತು ಮತ್ತು ನಾಳೆ ಶನಿವಾರ ಮತ್ತು ಭಾನುವಾರ ಹಣ್ಣು ಹಂಪಲುಗಳ ಮಾರಾಟ ಮತ್ತು ಪ್ರದರ್ಶನವನ್ನು ಇಲ್ಲಿ ಏರ್ಪಡಿಸಿದ್ದೇವೆ. ಹಲಸು ಇರ್ಬೋದು, ಮಾವು ಇರ್ಬೋದು, ಬೇರೆ ಬೇರೆ ರೀತಿಯ ಹಣ್ಣು ಹಂಪಲುಗಳು, ಅದರಲ್ಲಿ ಆರ್ಗ್ಯಾನಿಕ್ ಹಣ್ಣು ಹಂಪಲುಗಳು ಸಹ ಇದೆ. ಬೇರೆ ಬೇರೆ ಜಿಲ್ಲೆಗಳಿಂದ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಯಾಕೆಂತ ಹೇಳಿದ್ರೆ ಪ್ರತಿ ವರ್ಷ ಇಲ್ಲಿಯ ಎರಡು ದಿನದ ಹಣ್ಣು ಹಂಪಲಿನ ಪ್ರದರ್ಶನ ಮತ್ತು ಮಾರಾಟ ಬಹಳ ಯಶಸ್ಸಿಂದ ಪ್ರತಿಯೊಬ್ಬರು ಗ್ರಾಹಕರು ಇಲ್ಲಿಗೆ ಬರ್ತಾರೆ ಮತ್ತು ಹಾಗೇನೆ ಮಾರಾಟಗಾರರು ಇಲ್ಲಿಗೆ ಬಂದು ತಾವು ಬೆಳೆದಂಥ ಬೆಳೆಗಳನ್ನು ಇಲ್ಲಿ ಮಾರಾಟ ಮಾಡ್ತಾರೆ. ಇವತ್ತು ಒಳ್ಳೆಯ ರೇಟಿಗೆ ಕೈಗೆಟಕುವ ಬೆಲೆಗೆ ಇಲ್ಲಿ ಸಿಗ್ತದೆ. ನೇರವಾಗಿ ರೈತರು ಬೆಳೆದಂಥ ಬೆಳೆಯನ್ನ, ಹಣ್ಣು ಹಂಪಲುಗಳನ್ನು ನೇರವಾಗಿ ತಂದು ಇಲ್ಲಿ ನೇರವಾಗಿ ಗ್ರಾಹಕರಿಗೆ ಕೊಡುವಂಥ ವ್ಯವಸ್ಥೆ ಇದೆ. ಆದ್ದರಿಂದ ಇವತ್ತು ಮತ್ತು ನಾಳೆ ನಡೆಯತಕ್ಕಂಥ ಈ ಒಂದು ಮಾರಾಟ ಮತ್ತು ಪ್ರದರ್ಶನದಲ್ಲಿ ನಮ್ಮ ಮಂಗಳೂರು ಪರಿಸರದ ಎಲ್ಲ ಜನತೆ ಬಿಡುವು ಮಾಡಿಕೊಂಡು ಇವತ್ತು ಮತ್ತು ನಾಳೆ ಬಂದು ಇಲ್ಲಿಗೆ ನೋಡಬೇಕು, ಪ್ರದರ್ಶನವನ್ನು ವೀಕ್ಷಿಸಬೇಕು ಮತ್ತು ನಮಗೆ ಬೇಕಾದಂಥ ಹಣ್ಣು ಹಂಪಲುಗಳನ್ನು ಕೈಗೆಟುಕುವ ದರದಲ್ಲಿ ತಾವೆಲ್ಲ ತೆಗೆದುಕೊಂಡು ಹೋಗಬೇಕು. ಇಲ್ಲಿ ನಿಮಗೆ ಸಾವಯವ ಕೃಷಿಯ ಹಣ್ಣು ಹಂಪಲುಗಳು ಇವೆ, ಹಾಗೆಯೇ ಬೇರೆ ಬೇರೆ ರೀತಿಯ ಹಣ್ಣು ಹಂಪಲುಗಳಿವೆ. ಈಗಾಗಲೇ ಪ್ರಾರಂಭ ಆದ್ದರಿಂದ ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ. ಈಗ ಒಂದು ಹತ್ತು ಹನ್ನೊಂದು ಗಂಟೆ ಫುಲ್ ಇಲ್ಲಿ ಅರವತ್ತು ಸ್ಟಾಲ್ಗಳನ್ನು ಗ್ರಾಹಕರು ಈಗಾಗಲೇ ಬುಕ್ ಮಾಡಿದ್ದಾರೆ. ಅರವತ್ತು ಸ್ಟಾಲ್ಗಳಲ್ಲಿ ಇವತ್ತು ಮಾರಾಟ ಮತ್ತು ಪ್ರದರ್ಶನ ನಡೆಯಕ್ಕಿದೆ. ಆದ್ದರಿಂದ ಪಿಲಿಕುಳ ಈ ಒಂದು ಪ್ರಾಧಿಕಾರದ ಈ ಒಂದು ವ್ಯವಸ್ಥೆಯಲ್ಲಿ ತಾವೆಲ್ಲ ಬಂದು ಭಾಗವಹಿಸಬೇಕು ಮತ್ತು ಇಲ್ಲಿ ಎಲ್ಲ ವೀಕ್ಷಣೆಯನ್ನು ಮಾಡಿ ಹೋಗಬೇಕು ಅಂತ ಹೇಳಿಕೊಂಡು ಈ ಸಂದರ್ಭದಲ್ಲಿ ನಾವು ಜನತೆಯಲ್ಲಿ ಕೇಳಿಕೊಳ್ತೇವೆ. ಅದೇ ರೀತಿ ನಮ್ಮ ಕಮಿಷನರಿಗೆ ಒಂದು ಆಸೆ ಇದೆ, ಏನಂತ ಹೇಳಿದ್ರೆ ನಮಗೂ ಇದೆ, ತಿಂಗಳಲ್ಲಿ ಒಂದು ಎರಡು ದಿನ ಆದರೂ ನಾವು ಫಲ, ಇದು ಹಣ್ಣು ಹಂಪಲುಗಳಿರ್ಬೋದು, ತರಕಾರಿಗಳಿರ್ಬೋದು, ಬೇರೆ ಬೇರೆ ಬೆಳೆದಂಥ ನಮ್ಮ ಸಂಜೀವಿನಿ ಒಕ್ಕೂಟ ಇರ್ಬೋದು, ನನ್ನ ಸರ್ವೋದಯ ಇರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳು, ಮಹಿಳಾ ಸಂಘಟನೆಗಳು, ಹಾಗೆ ಎಲ್ಲ ಬೆಳೆ ಬೆಳೆದಂಥ ತರಕಾರಿಗಳನ್ನು, ಕೃಷಿಗಳನ್ನು ಬೆಳೆಯತಕ್ಕಂಥ ಬೆಳೆಗಾರರು ಇಲ್ಲಿಗೆ ಬಂದು ಎರಡು ದಿನ, ತಿಂಗಳಲ್ಲಿ ಎರಡು ದಿನ ಒಂದು ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡಬೇಕು ಅಂತ ಒಂದು ಆಲೋಚನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಸಹ ಇಲ್ಲಿ ಮಾಡ್ತೇವೆ. ಜನರ ಸ್ಪಂದನೆ ಯಾವ ರೀತಿ ಇದೆ ಅಂತ ನೋಡಿಕೊಂಡು ಅದನ್ನು ಸಹ ಮಾಡಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಯಾಕಂತ ಹೇಳಿದ್ರೆ ನಮ್ಮ ಮಳಿಗೆಗಳು ಖಾಲಿ ಇವೆ. ಅಲ್ಲಿ ತಿಂಗಳಲ್ಲಿ ಒಂದು ಎರಡು ದಿನ ಅದನ್ನು ಮಾರಾಟ ಮಾಡಿದರೆ ಇದು ಜನರು ಇಲ್ಲಿ ಬರುವುದು ಹೋಗುವುದು ಜಾಸ್ತಿ ಆಗ್ತದೆ. ಆ ನಿಟ್ಟಿನಲ್ಲಿ ಅದರ ಪ್ರಯತ್ನವನ್ನು ಸಹ ನಾವು ಮಾಡ್ತೇವೆ. ಈಗಾಗಲೇ ನಮ್ಮ ಅಧಿಕ ನಮ್ಮ ಅಧಿಕಾರಿಯವರು ಅರುಣ್ ಡಾಕ್ಟರ್ ಅರುಣ್ ಕುಮಾರ್ ಶೆಟ್ಟಿ ಅವರು ಹೇಳಿದರು, K S R T C ಬಸ್ಸುಗಳನ್ನು ಎರಡು ಮೂರು ನಾಲ್ಕು ಟ್ರಿಪ್ ಆದರೆ ಇಲ್ಲಿಗೆ ತಿರುಗಿಸಬೇಕು ಅಂತ. ಅದನ್ನು ಸಹ ಇವತ್ತೇ ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಮಾತಾಡಿ ನಮಗೆ ಮೂಡುಬಿದಿರೆಗೆ ಹೋಗುವ ಬಸ್ಸನ್ನು ಹತ್ರ ಸ್ವಲ್ಪ ಟೈಮಿಂಗ್ ಅಲ್ಲಿ ಅಡ್ಜಸ್ಟ್ ಮಾಡಿದರೆ ಇಲ್ಲಿಗೆ ಬಂದು ತಿರುಗಿಸಿ ಮೂಡುಬಿದಿರೆ ಹೋಗಿ, ಮೂಡುಬಿದಿರೆಯಿಂದ ಬರುವಾಗಲೂ ಇಲ್ಲಿ ತಿರುಗಿಸಿ ಹೋಗುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆಗ್ತದೆ ಅಂತ ಅದನ್ನು ಸಹ ಪ್ರಯತ್ನವನ್ನು ನಾವು ಮಾಡ್ತೇವೆ. ಆ ದಿಶೆಯಲ್ಲಿ ಇವತ್ತೆಲ್ಲ ನಾನು ಈ ಭಾಗದ ನಮ್ಮ ಬಂಧುಗಳಿಗೆ ಹೇಳುವಂಥದ್ದು, ಎಲ್ಲರೂ ಬನ್ನಿ, ಇವತ್ತು ಮತ್ತು ನಾಳೆ ಬನ್ನಿ, ಇಲ್ಲಿಯ ಒಂದು ಹಣ್ಣು ಹಂಪಲುಗಳ ಪ್ರದರ್ಶನವನ್ನು ವೀಕ್ಷಿಸಿ ಮತ್ತು ನೀವು ನಿಮಗೆ ಯಾವುದು ಹಣ್ಣು ಹಂಪಲುಗಳು ಬೇಕು ಅದನ್ನು ನೀವು ಮನೆಗೆ ಕೊಂಡೋಗ್ಬೇಕು. ಹಲಸಿನಲ್ಲಿ ಹಲವು ಥರದ ಹಲಸುಗಳಿವೆ, ಮಾವಿನಲ್ಲಿ ಹಲವು ಥರದ ಮಾವುಗಳಿವೆ, ಬೇರೆ ಬೇರೆ ಹಣ್ಣು ಹಂಪಲಲ್ಲಿ ಬೇರೆ ಬೇರೆ ಥರದ ಹಣ್ಣು ಹಂಪಲುಗಳಿವೆ. ಅದನ್ನೆಲ್ಲ ತಾವು ಬಂದು ವೀಕ್ಷಿಸಿ ಮತ್ತು ಅದನ್ನು ತೆಗೆದುಕೊಂಡು ಹೋಗಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.
ಆಗಿದೆ ಈಗ. ಅದಕ್ಕೇನಾದರೂ ಮತ್ತೆ ರೀ ಸ್ಟಾರ್ಟ್ ಮಾಡುವಂಥ ಪ್ಲ್ಯಾನ್ ಇದೆ? ಯಾಕೆಂದರೆ ತುಂಬ ಜನ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ವಯಸ್ಸಾದವರು.
ಆ, ಕಳೆದ ಒಂದು ಆ, ಮೂವತ್ತೊಂದು ಮತ್ತು ಒಂದನೇ ತಾರೀಕು ನಮ್ಮಲ್ಲಿ ಪೂರ್ವ ಮುಂಗಾರು ಭಾಳಷ್ಟು ಆ, ಹೆಚ್ಚು ಮಳೆ ಬಂದ ಕಾರಣ ನಮ್ಮ ಪಿಲಿಕುಳ ವ್ಯಾಪ್ತಿಯಲ್ಲಿ ಹಲವಾರು ಮರಗಳು ಆ, ಉರುಳಿ ಬಿದ್ದು ಇಲೆ ಎಲೆಕ್ಟ್ರಿಕ್ ಶಾರ್ಟ್ ಸರ್ಕ್ಯೂಟ್ ಆಗಿ ನಮ್ಮ ಬಗ್ಗೀಸಲ್ಲಿ ಒಂದು ಎರಡು ಎಲೆಕ್ಟ್ರಿಕ್ ಪಾಯಿಂಟ್ ಸುಟ್ಟೋಗಿತ್ತು. ಅಲ್ಲಿ ಸ್ವಲ್ಪ ರಿಪೇರಿ ಕಾರ್ಯ ಆಗ್ತಾ ಇದೆ. ಇನ್ನು ಒಂದೆರಡು ದಿನಗಳಲ್ಲಿ ಪುನಃ ಬಗ್ಗಿಗಳ ಚಾಲನೆ ಸ್ಟಾರ್ಟ್ ಆಗಿದೆ.
ಎಸ್.